Hi parents, welcome back to Motherhood Kannada YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ಮಗುವಿನ ನೆಕ್ ಕಂಟ್ರೋಲ್ ಬಗ್ಗೆ ಡಿಸ್ಕಷನ್ ಮಾಡ್ತಾ ಇದ್ದೀನಿ. ಮಗುವಿನ ನೆಕ್ ಕಂಟ್ರೋಲ್ ಯಾವಾಗ ಬರುತ್ತೆ ಮತ್ತು ಯಾವ ತಿಂಗಳಲ್ಲಿ ಮಗುವಿನ ನೆಕ್ ಕಂಟ್ರೋಲ್ ಕಂಪ್ಲೀಟಾಗಿ ನಿಲ್ಲುತ್ತೆ ಮತ್ತು ಮಗುವಿಗೆ ನೆಕ್ ಕಂಟ್ರೋಲ್ ಬರೋದಕ್ಕೆ ಹಲವಾರು ಟಿಪ್ನ ಕೊಡ್ತಾ ಇದ್ದೀನಿ. ಮತ್ತು ನಿಮ್ಮ ಮಗುನ ಯಾವ ಟೈಮಲ್ಲಿ ನೀವು ಡಾಕ್ಟರ್ ಕಡೆ ಕರ್ಕೊಂಡು ಹೋಗಬೇಕು if in case neck control ಬರಲಿಲ್ಲ ಅಂತ ಹೇಳ್ಬಿಟ್ಟು, ಸೊ ಆ ಎಲ್ಲ ಇನ್ಫಾರ್ಮೇಷನ್ನ ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಸೊ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಮೊದಲಿಗೆ ಮಗು ಹುಟ್ಟಿದಾಗ ಮಗುವಿನ ನೆಕ್ಕು ಮತ್ತು ಬ್ಯಾಕ್ ಬೋನಲ್ಲಿ ಅಷ್ಟಾಗಿ ಸ್ಟ್ರೆಂತ್ ಇರೋದಿಲ್ಲ, ಅಷ್ಟಾಗಿ ಸ್ಟ್ರಾಂಗ್ ಆಗೋದಿಲ್ಲ. ಸೊ ಅದಕ್ಕೇ ಮಗುವಿನ ನೆಕ್ಕು ಮತ್ತು ಬೆನ್ನು ತುಂಬ ಸ್ಟ್ರಾಂಗ್ ಇರೋದಿಲ್ಲ. ಸೊ ಯಾವಾಗ ನೆಕ್ ಕಂಟ್ರೋಲ್ ಬರುತ್ತೆ ಅಂತ ಹೇಳಿದ್ರೆ 3 ತಿಂಗಳಿಂದ 6 ತಿಂಗಳಿನ ಒಳಗಡೆ ಮಗುವಿನ ನೆಕ್ ಕಂಟ್ರೋಲ್ ಕಂಪ್ಲೀಟಾಗಿ ನಿಲ್ಲಬೇಕು. ಈಗ ಒಂದೊಂದು ಮಕ್ಕಳು ಈಗ ನಿಮ್ಗೆ ಹೇಳಿದ್ರು, ಇಲ್ಲ ನನ್ನ ಮಗು 3 ತಿಂಗಳಿಗೆ ನೆಕ್ ಕಂಟ್ರೋಲ್ ಬಂತು, 3.5 ತಿಂಗಳಿಗೆ ನೆಕ್ ಕಂಟ್ರೋಲ್ ಬಂತು, ಇಲ್ಲಾಂದರೆ 5 ತಿಂಗಳಿಗೆ ಬಂತು. ಸೊ ಎಲ್ಲ ಮಕ್ಕಳು ಒಂದೇ ಥರ ಅಲ್ಲ. ಸೊ ಎಲ್ಲ ಮಕ್ಕಳು ಬೇರೆ ಬೇರೆ ಥರನೇ ಇರ್ತಾರೆ. ಸೊ ಅದಕ್ಕೆ ಒಂದು ಮಗುನ ಇನ್ನೊಂದು ಮಗು ಕಂಪೇರ್ ಮಾಡೋಕ್ಕೆ ಹೋಗಬೇಡಿ. ಯಾಕಂತಂದರೆ ಈಗ ಒಂದು ಮಗು ಸಣ್ಣ ಇದ್ದರೂ ಇಲ್ಲ ದಪ್ಪ ಇದ್ದರೂ ಸೊ ಡಿಫ್ರೆನ್ಸ್ ಇರುತ್ತಲ್ಲ. ಸೊ ಮಗು ಸಣ್ಣ ಇದ್ದರೆ ಬೇಗ ಕಂಟ್ರೋಲ್ ಬರುತ್ತೆ, ಇಲ್ಲ ದಪ್ಪ ಇದ್ರೂ ಸ್ವಲ್ಪ ಡಿಲೇ ಮಾಡ್ತಾರೆ. ಮತ್ತು if in case ಒಂದೊಂದು ಮಕ್ಕಳಲ್ಲೇನು ಮಸಲ್ಸ್ ಬೇಗನೆ ಸ್ಟ್ರಾಂಗ್ ಆಗುತ್ತೆ, ಮತ್ತು ಒಂದೊಂದು ಮಕ್ಕಳಲ್ಲಿ ಮಸಲ್ಸ್ ಬೇಗ ಸ್ಟ್ರಾಂಗ್ ಆಗೋದಿಲ್ಲ. ಸೊ ಇದೆಲ್ಲ ತುಂಬ ಡಿಫ್ರೆನ್ಸ್ ಇರುತ್ತೆ. ಸೊ ಒಂದು ಮಕ್ಳಿಗೂ ಇನ್ನೊಂದು ಮಕ್ಳು ಕಂಪೇರ್ ಮಾಡೋಕ್ಕೆ ಹೋಗಬಾರ್ದು. ಯಾವ ತಿಂಗಳಲ್ಲಿ ನೆಕ್ ಕಂಟ್ರೋಲ್ ಕಂಪ್ಲೀಟಾಗಿ ಬರುತ್ತೆ ಅಂತಂದರೆ 5 ಮಂತ್ ಅಂದರೆ 6 ಮಂತ್ ಹತ್ತತ್ರ ಆಗೋ ಅಷ್ಟರಲ್ಲಿ 6 ಮಂತ್ಸಲ್ಲಿ ನಿಮ್ಮ ಮಗುವಿಗೆ ನೆಕ್ ಕಂಟ್ರೋಲ್ ಕಂಪ್ಲೀಟಾಗಿ ಬಂದಿರಬೇಕು. ಮತ್ತು ಒಂದೊಂದು ಮಗಳು 3.5 ಮಂತಿಗೂ ಕತ್ತು ನಿಂತಿರುತ್ತೆ. ಸೊ 3 ಮಂತಿಂದ 6 ಮಂತ್ ಒಳಗಡೆ ನಿಮ್ಮ ಮಗುವಿನ ನೆಕ್ ಕಂಟ್ರೋಲ್ ಕಂಪ್ಲೀಟಾಗಿ ಬಂದಿರಬೇಕು. ಮಗುವಿಗೆ ನೆಕ್ ಕಂಟ್ರೋಲ್ ಬರೋಕ್ಕೆ ಸ್ವಲ್ಪ ಟಿಪ್ಸ್ನ ಕೊಡ್ತಾ ಇದ್ದೀನಿ. ಮೊದಲನೇ ಟಿಪ್ ಏನಪ್ಪ ಅಂತಂದರೆ ಟಮ್ಮಿ ಟೈಮ್. ಮಗುಗೆ ನೀವು ಟಮ್ಮಿ ಟೈಮ್ನ ರೆಗ್ಯುಲರಾಗಿ ಕೊಡಬೇಕಾಗುತ್ತೆ. ಮಗುವಿಗೆ ಟಮ್ಮಿ ಟೈಮ್ ಯಾವಾಗಿಂದ ಕೊಡ್ಬೋದು ಅಂತಂದರೆ ಮಗು ಹುಟ್ಟಿದಾಗಲಿಂದ 1 ಮಂತಿಂದಲೂ ನೀವು ಟಮ್ಮಿ ಟೈಮ್ನ ಕಂಪಲ್ಸರಿಯಾಗಿ ಕೊಡ್ಬೋದು. ಯಾಕಪ್ಪ ಅಂದರೆ ನೀವು ಟಮ್ಮಿ ಟೈಮ್ ಕೊಡೋದ್ರಿಂದ ಮಗುವಿನ ಕತ್ತು ಈ ಥರ ಹೊಟ್ಟೆ ಮೇಲೆ ಹಾಕೋದ್ರಿಂದ ಕತ್ತು ಎತ್ತುತ್ತಾರಲ್ಲ, ಸೊ ಅದರಿಂದನೂ ಈ ಮಸಲ್ಸ್ ಸ್ಟ್ರಾಂಗ್ ಆಗ್ತಾ ಬರುತ್ತೆ. ಸೊ ಅವಾಗೂ ಕೂಡ ಮಗುವಿನ ನೆಕ್ ಕಂಟ್ರೋಲ್ ಬೇಗನೆ ಬರುತ್ತೆ. ನೀವು ಟಮ್ಮಿ ಟೈಮ್ ಕೊಡೋದ್ರಿಂದ ಬರೀ ನೆಕ್ ಕಂಟ್ರೋಲ್ ಅಷ್ಟೇ ಅಲ್ಲ, ಮಗುವಿನ ಹೊಟ್ಟೆಲಿರೋ ಗ್ಯಾಸ್ ಕೂಡ ರಿಲೀಫ್ ಆಗುತ್ತೆ, ಹೆಡ್ ಕಂಟ್ರೋಲ್ ಕೂಡ ಚೆನ್ನಾಗಿ ಬರುತ್ತೆ ಮಗುಗೆ, ಮತ್ತು ಅಬ್ಸರ್ವೇಷನ್ ಕೂಡ ಬೇಗನೆ ಆಗುತ್ತೆ. ಯಾಕೆಂದರೆ ನೀವು ಟಮ್ಮಿ ಟೈಮ್ ಕೊಟ್ರಿ ಅಂತಂದರೆ ಆ ಕಡೆ ಈ ಕಡೆ ಈ ಥರ ಕಟ್ ಟರ್ನ್ ಮಾಡೋಕ್ಕೆ ಟ್ರೈ ಮಾಡ್ತಿರ್ತಾರಲ್ಲ, ಸೊ ಅದರಿಂದ ಅಬ್ಸರ್ವೇಷನ್ ಕೂಡ ತುಂಬ ಬೇಗನೆ ಇಂಪ್ರೂವ್ ಆಗುತ್ತೆ. ಸೆಕೆಂಡ್ ಟಿಪ್ ಏನಪ್ಪ ಅಂತಂದರೆ ಆಯಿಲ್ ಮಸಾಜ್. ನೀವು ಮಗುವಿಗೆ ಆಯಿಲ್ ಮಸಾಜ್ನ ಕೊಡ್ತಿರ್ತೀರಲ್ಲ, ಸೊ ಆವಾಗ ನೀವು ಆಯಿಲ್ ಮಸಾಜ್ನ ಕೊಡಬೇಕಾದ್ರೆ ನೆಕ್ ಇದಿದೆಯಲ್ಲ, ಸೊ ಅಲ್ಲಿಗೆ ಚೆನ್ನಾಗಿ ಆಯಿಲ್ ಮಸಾಜ್ನ ಕೊಡಬೇಕಾಗುತ್ತೆ. ಸೊ ಅಪ್ ಸೈಡಿಂದ ಬ್ಯಾಕ್ ಸೈಡ್ ಈ ಥರ ಮಸಾಜ್ ಕೊಡ್ತಾ ಬಂದರೆ ಮಗುವಿನ ನೆಕ್ ಕಂಟ್ರೋಲ್ ಬೇಗನೆ ಕಂಟ್ರೋಲ್ ಆಗುತ್ತೆ. ಮತ್ತು ನೀವು ಆಯಿಲ್ ಮಸಾಜ್ ಕೊಡೋದ್ರಿಂದ ಮಗುವಿಗೆ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ. ಸೊ ಅದರಿಂದನೂ ಕೂಡ ಮಗುವಿನ ನೆಕ್ ಕಂಟ್ರೋಲ್ ಬೇಗ ಬರುತ್ತೆ. ಆಯಿಲ್ ಮಸಾಜ್ ಕೊಡೋದ್ರಿಂದ ಮಗುವಿನ ಮಸಲ್ಸು ತುಂಬ ಸ್ಮೂತ್ ಆಗಿರುತ್ತಲ್ಲ, ಸೊ ಅದು ಬರ್ತಾ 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 ತುಂಬ ಸ್ಟ್ರಾಂಗ್ ಆಗುತ್ತೆ. ಥರ್ಡ್ ಪಾಯಿಂಟು ಕ್ಯಾಲ್ಶಿಯಂ ಫುಡ್. ಅಂದರೆ ಮಗುಗೆ ನೀವು 6 months up to 6 month ತನಕ ಬ್ರೆಸ್ಟ್ ಮಿಲ್ಕ್ ಬಿಟ್ಟು ಬೇರೆ ಏನೂ ಕೊಡ್ತಾ ಇರಲ್ಲ. ಸೊ ಅದಕ್ಕೇನೆ ಕ್ಯಾಲ್ಶಿಯಂ ನಿಮ್ಮಿಂದನೇ ಹೋಗಬೇಕು. ಸೊ ಅದಕ್ಕಂತಲೇ ನೀವು ಆದಷ್ಟು ಕ್ಯಾಲ್ಶಿಯಂ ಫುಡ್ನ ತೊಗೋಬೇಕು. ಅಂದರೆ ಡೈರಿ ಪ್ರಾಡಕ್ಟ್ಸ್ ಅಂದರೆ ಮಿಲ್ಕ್ ಆಗಿರ್ಬೋದು, ಗೀ ಆಗಿರ್ಬೋದು, ತುಂಬ ಚೆನ್ನಾಗಿ ತಿನ್ನಬೇಕಾಗುತ್ತೆ. ಮತ್ತು ವೆಜಿಟೇಬಲ್ಸು ಮತ್ತು ಫ್ರೂಟ್ಸು ಎಲ್ಲನೂ ಕಂಪಲ್ಸರಿಯಾಗಿ ಚೆನ್ನಾಗಿ ತಿನ್ನೋದ್ರಿಂದ ನಿಮ್ಮ ಬ್ರೆಸ್ಟ್ ಮಿಲ್ಕ್ ಅಲ್ಲಿರೋ ಕ್ಯಾಲ್ಶಿಯಂ ಜಾಸ್ತಿ ಆದರೆ ಮಗುಗೂ ಕೂಡ ಕ್ಯಾಲ್ಶಿಯಂ ಬೇಗ ಆಗುತ್ತೆ. ಸೊ ಅದರಿಂದನೂ ಕೂಡ ನೆಕ್ ಕಂಟ್ರೋಲ್ ಅನ್ನೋದು ತುಂಬ ಬೇಗನೆ ಬರುತ್ತೆ. ಮತ್ತು ನಿಮಗೆ ಡೆಲಿವರಿ ಆದಮೇಲೆ 3 months up to 3 months calcium ಟ್ಯಾಬ್ಲೆಟ್ಸ್ನ ಕೊಡ್ತಾರೆ. ಅದು ಮಿಸ್ ಮಾಡಿದ್ರೆ ಕಂಪಲ್ಸರಿಯಾಗಿ ನೀವು 3 ಮಂತ್ಸ್ ತೊಗೋಬೇಕಾಗುತ್ತೆ. ಸೊ ಅದರಿಂದ ಮಗುಗೆ ಕ್ಯಾಲ್ಶಿಯಂ ಹೋಗುತ್ತೆ ಅನ್ನೋ ಅಷ್ಟೇ ಅಲ್ಲ, ನಿಮಗೂ ಕೂಡ ನಿಮ್ಮ ಬೋನ್ಗಾಗಲಿ, ಲೆಗ್ ಪೈನ್ಗಾಗಲಿ, ಇಲ್ಲ ಬ್ಯಾಕ್ ಪೈನ್ಗಾಗಲಿ ತುಂಬ ಬೇಗನೆ ರಿಲೀಫ್ ಆಗುತ್ತೆ. ಸೊ ಅದರಿಂದ ನಿಮ್ಮ ಬಾಡಿಗೂ ಸುತ್ತ ಕ್ಯಾಲ್ಶಿಯಂ ಜಾಸ್ತಿ ಆಗುತ್ತೆ. ಸೊ ಮಗುಗೂ ಕೂಡ ಕ್ಯಾಲ್ಶಿಯಂ ಬೇಗನೆ ಕ್ಯಾಲ್ಶಿಯಂ ಜಾಸ್ತಿ ಹೋಗಿ ಮತ್ತು ಮಗುವಿನ ನೆಕ್ ಕಂಟ್ರೋಲು ಕೂಡ ಚೆನ್ನಾಗಿ ಆಗುತ್ತೆ. ಸೊ ನಿಮಗೂ ಕೂಡ ಕ್ಯಾಲ್ಶಿಯಂ ಟ್ಯಾಬ್ಲೆಟ್ಸಿಂದ ನಿಮಗೂ ಕೂಡ ಹೆಲ್ಪ್ ಆಗುತ್ತೆ. ಮತ್ತು ಫೋರ್ತ್ ಪಾಯಿಂಟ್ ಏನಪ್ಪ ಅಂತಂದರೆ ಸೆಲ್ಫ್ ಕಾನ್ಫಿಡೆಂಟ್. ಅಂದರೆ ಮಗುಗೆ ನೀವು ಸೆಲ್ಫ್ ಕಾನ್ಫಿಡೆಂಟ್ನ ತುಂಬಬೇಕಾಗುತ್ತೆ. ಹೆಂಗಪ್ಪ ಅಂತಂದರೆ ನೀವು ಮಗುವಿನ ಈ ಥರ ಎತ್ಕೊತಿರಲ್ಲ ಭುಜದ ಮೇಲೆ, ಎತ್ಕೊಳೋದ್ರಿಂದ ಸ್ವಲ್ಪ ಸ್ವಲ್ಪನೇ ನೀವು ಕೈನ ಬಿಡಬೇಕಾಗುತ್ತೆ. ಅಂದರೆ ಫುಲ್ ಬಿಡಬೇಡ್ರಿ, ಸ್ವಲ್ಪ ಸ್ವಲ್ಪನೇ ಬಿಡೋದ್ರಿಂದ ಸ್ವಲ್ಪ ಮಗು ಕತ್ತೆತ್ತೋಕೆ ಟ್ರೈ ಮಾಡ್ತಿರ್ತಲ್ಲ, ಸೊ ಅದರಿಂದನೂ ಕೂಡ ಮಗುವಿನ ನೆಕ್ ಕಂಟ್ರೋಲ್ ಚೆನ್ನಾಗಿ ಬರುತ್ತೆ. ಮತ್ತು ನೀವು ಹೊರಗಡೆ ಕರ್ಕೊಂಡು ಹೋಗಿ ಹೊರಗಡೆ ಓಡಾಡಿಸಿ, ಮತ್ತು ಇನ್ನು ಈಗ ಎಲ್ಲರೂ ನಿಮ್ಮಲ್ಲಿ ಇರ್ತಾರಲ್ಲ, ಸೊ ಅವ್ರ ಕಡೆನೂ ಕರ್ಕೊಂಡೋಗಿ ನೀವು ಆ ಮಗುನ ಮಾತಾಡ್ಸೋದ್ರಿಂದ ಅವ್ರಿಗೆ ಈ ಕಡೆ ಆ ಕಡೆ ನೋಡ್ತಾರಲ್ಲ, ಸೊ ಅದರಿಂದನೂ ಮುಖತ್ನ ಈ ಥರ ತಿರುಗಿಸೋದ್ರಿಂದನೂ ಕೂಡ ಮಗುವಿನ ನೆಕ್ ಕಂಟ್ರೋಲ್ ತುಂಬ ಬೇಗನೆ ಕಂಟ್ರೋಲ್ ಆಗುತ್ತೆ. ಫಿಫ್ತ್ ಪಾಯಿಂಟ್, ಲಾಸ್ಟ್ ಪಾಯಿಂಟ್ ಏನಪ್ಪ ಅಂತ ಅಂದರೆ ಕಲರ್ಫುಲ್ ಟಾಯ್ಸ್. ಮಗುಗೋಸ್ಕರ ನೀವು ಕಲರ್ಫುಲ್ ಟಾಯ್ಸ್ನ ತರಬೇಕಾಗುತ್ತೆ. ಕಲರ್ಫುಲ್ ಟಾಯ್ಸ್ ಅಂತಂದರೆ ಮಗುವಿಗೆ ಹುಟ್ಟಿದಾಗ ಏನಾಗಿರುತ್ತೆ, ಸೊ ಬ್ಲ್ಯಾಕ್ ಆ್ಯಂಡ್ ವೈಟ್ ಬಿಟ್ಟು ಇನ್ಯಾವ ಕಲರನ್ನು ಅಷ್ಟಾಗಿ ಐಡೆಂಟಿಫೈ ಮಾಡೋಕ್ಕೆ ಬರೋದಿಲ್ಲ ಅವ್ರಿಗೆ. ಸೊ ಆಮೇಲಿಂದ 3 ಮಂತ್ಸ್ 4 ಮಂತ್ಸ್ ಆದಮೇಲೆ ಮಗುವಿನ ಕಣ್ಣಿನ ದೃಷ್ಟಿ ತುಂಬ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ. ಸೊ ಅದರಿಂದ ಅವ್ರಿಗೆ ಕಲರ್ಫುಲ್ ಟಾಯ್ಸ್ನ ಕಲರ್ ಕಲರ್ನ ನೋಡಿ ಸೊ ಹೊಸ್ದಾಗಿ ನೋಡ್ತಿರ್ತಾರಲ್ಲ, ಸೊ ಅವ್ರಿಗೆ ತುಂಬ ಖುಷಿ ಆಗುತ್ತೆ ಅದು ನೋಡೋದ್ರಿಂದ. ಸೊ ನೀವು ಟಾಯ್ಸ್ನ ತಂದು ಮಗುವಿನ ಕಣ್ಮುಂದೆ ಈ ಥರ ಇಟ್ಟು ಈ ಥರ ಟರ್ನ್ ಮಾಡ್ಕೊತಾ ಬಂದರೆ ಮಗು ಕೂಡ ಆ ಕಡೆ ಈ ಕಡೆ ನೋಡ್ತಿರ್ತಾರಲ್ಲ, ಸೊ ಅದರಿಂದನೂ ಕೂಡ ಮಗುವಿನ ನೆಕ್ ಬೋನ್ ತುಂಬ ಬೇಗನೆ ಇಂಪ್ರೂವ್ ಆಗುತ್ತೆ. ಸೊ ಆಗುತ್ತೆ ಮತ್ತು ಅದರಿಂದನೂ ಕೂಡ ನೆಕ್ ಕಂಟ್ರೋಲ್ ತುಂಬ ಬೇಗನೆ ಬರುತ್ತೆ. ಸೊ ಇದೆಲ್ಲನೂ ಮಗುವಿನ ನೆಕ್ ಕಂಟ್ರೋಲ್ಗೆ ಟಿಪ್ಸ್ ಆದರೆ, ಸೊ ಮಗುವಿನ ಯಾವ ಟೈಮಲ್ಲಿ ನೀವು ಡಾಕ್ಟರ್ನ ಕರ್ಕೊಂಡು ಹೋಗಬೇಕು? ಮಗು ಹುಟ್ಟಿದಾಗ ನೆಕ್ ಬೋನು ತುಂಬಾ ತುಂಬ ಸಾಫ್ಟ್ ಆಗುತ್ತೆ. ಸೊ ಆಮೇಲೆ 2 ತಿಂಗಳು, 3 ತಿಂಗಳು, 4 ತಿಂಗಳು ಆಗ್ತಾ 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 ಮಗುವಿನ ನೆಕ್ ಬೋನು ಇಂಪ್ರೂವ್ ಹಾಕ್ಕೊತ ಬರಬೇಕು. ಸೊ ಅವಾಗ ನೀವು ಇಂಪ್ರೂವ್ ಹಾಕ್ಕೊತಿಲ್ಲ, ಮಗುವಿಗೆ ಹುಟ್ಟಿದಾಗ ಹೆಂಗಿತ್ತು ಬೋನು, ಸೊ 3-4 ಮಂತ್ಸಲ್ಲೂ ಹಾಗೆ ತುಂಬ ಸಾಫ್ಟಾಗೇ ಇದೆ, ತುಂಬ ಕಂಟ್ರೋಲೇ ಬಂದಿಲ್ಲ ಅಂತಂದರೆ ಆ ಟೈಮಲ್ಲಿ ನೀವು ಕಂಪಲ್ಸರಿ ಆಗಿ ಡಾಕ್ಟರ್ನ ಕನ್ಸಲ್ಟ್ ಮಾಡಬೇಕಾಗುತ್ತೆ. ಮತ್ತು ಮಗು 5.5 ತಿಂಗಳಾಯಿತು, 6 ತಿಂಗಳಾಯಿತು, ಸೊ 6 ತಿಂಗಳು ತುಂಬಿತು ಇನ್ನು ಮಗುದ ನೆಕ್ ಕಂಟ್ರೋಲ್ ಬಂದಿಲ್ಲ ಅಂತಂದರೆ ಆ ಟೈಮಲ್ಲಿ ನೀವು ಕಂಪಲ್ಸರಿಯಾಗಿ ಡಾಕ್ಟರ್ನ ಕನ್ಸಲ್ಟ್ ಮಾಡಬೇಕಾಗುತ್ತೆ. ಮತ್ತು ಮಗು ಒಂದೇ ಕಡೆ ನೋಡ್ತಾ ಇದ್ರು, ಈಗ ರೈಟ್ ಸೈಡಿಗೆ ನೋಡ್ತಾ ಇದ್ರು ಅಂದರೆ ರೈಟ್ ಸೈಡ್ಗೆ ನೋಡ್ತಾ ಇದ್ರು, ಲೆಫ್ಟ್ ಸೈಡ್ಗೆ ನೋಡೋಕ್ಕಾಗ್ತಿಲ್ಲ, ಟರ್ನ್ ಮಾಡೋಕ್ಕಾಗ್ತಿಲ್ಲ ಅಂತಂದರೆ ಆ ಟೈಮಲ್ಲೂ ಕೂಡ ನೀವು ಡಾಕ್ಟರ್ನ ಕಂಪಲ್ಸರಿ ಆಗಿ ಕನ್ಸಲ್ಟ್ ಮಾಡಬೇಕಾಗುತ್ತೆ. ಈ ವಿಷಯಗಳನ್ನ ನೆಗ್ಲೆಕ್ಟ್ ಮಾಡೋಕ್ಕೆ ಹೋಗಬೇಡಿ, ಯಾಕಂದರೆ ಮಗುವಿಗೆ ಫ್ಯೂಚರಲ್ಲಿ ತುಂಬ ಎಫೆಕ್ಟ್ ಆಗುತ್ತೆ. ಸೊ ಅದರಿಂದ ಈ ಮೂರು ಸಂದರ್ಭದಲ್ಲಿ ನೀವು ಡಾಕ್ಟರ್ನ ಕಂಪಲ್ಸರಿಯಾಗಿ ಕನ್ಸಲ್ಟ್ ಮಾಡಬೇಕಾಗುತ್ತೆ. ಇದೆಲ್ಲನೂ ಕಂಪ್ಲೀಟಾಗಿ ಮಗುವಿನ ನೆಕ್ ಕಂಟ್ರೋಲ್ ಯಾವಾಗ ಬರುತ್ತೆ, ಯಾವ ಮಂತಲ್ಲಿ ಬರುತ್ತೆ, ಮತ್ತು ಅದಕ್ಕೆ ಟಿಪ್ಸು, ಮತ್ತು ನೀವು ಯಾವ ಸಂದರ್ಭದಲ್ಲಿ ನೀವು ಡಾಕ್ಟರ್ನ ಕನ್ಸಲ್ಟ್ ಮಾಡಬೇಕಾಗುತ್ತೆ ಅನ್ನೋದು ಕಂಪ್ಲೀಟ್ ಡೀಟೇಲ್ ವೀಡಿಯೋ. ಸೊ ಇದೇ ಥರ ಇನ್ಫಾರ್ಮೇಟಿವ್ ವೀಡಿಯೋಗಳಿಗಾಗಿ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇನ್ನೊಂದು ವೀಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿ ತನಕ thanks for watching.